ಹಲೋ, ಸಲಾಂ, ನಮಸ್ತೆ. ವಕೀಲ್ ಸಾಬ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದ್ರೆ H M I advocate, Chitradurga. ಸ್ನೇಹಿತರೆ, ತಾವೇನಾದರೂ ಬ್ಯಾಂಕ್ ಚೆಕ್ಗಳನ್ನು ಉಪಯೋಗಿಸಿ ವ್ಯವಹಾರಗಳನ್ನು ಮಾಡುತ್ತಿದ್ದರೆ ಈ ವಿಡಿಯೋವನ್ನು ಗಮನವಿಟ್ಟು ನೋಡಿ. ಸ್ನೇಹಿತರೆ, ತಾವೇನಾದರೂ ಚೆಕ್ ವ್ಯವಹಾರಗಳನ್ನು ಮಾಡಿ ಪ್ರಕರಣದಲ್ಲಿ ಸೋತರೂ ಸಮೇತ ಹೆದರುವ ಅವಶ್ಯಕತೆ ಇಲ್ಲ. ತಮಗಿರುವ ಏಕೈಕ ಪರಿಹಾರ ಏನಂತ ಹೇಳಿದ್ರೆ, ಎನ್ ಐ ಆಕ್ಟ್, ಅಂದರೆ Negotiable Instrument Act eighteen eighty one, ಅಂದರೆ ವರ್ಗಾವಣೆ ಲಿಖಿತ ಪತ್ರಗಳ ಅಧಿನಿಯಮ ಸಾವಿರದ ಎಂಟುನೂರ ಎಂಬತ್ತೊಂದರ ಕಲಂ ನೂರ ನಲವತ್ತೇಳರ ಅಡಿಯಲ್ಲಿ ರಾಜಿ ಅರ್ಜಿಯನ್ನು ತಾವು ಮಾನ್ಯ ನ್ಯಾಯಾಲಯಗಳಿಗೆ ಸಲ್ಲಿಸಬೇಕಾಗಿರ್ತದೆ. ಸ್ನೇಹಿತರೆ, ಕೆಲವೊಂದು ನ್ಯಾಯಾಲಯಗಳು ರಾಜಿ ಅರ್ಜಿಯಲ್ಲಿ ಆದಂತಹ ಒಪ್ಪಂದಗಳನ್ನು ಒಪ್ಪುವುದಿಲ್ಲ. ಹಾಗಾಗಿ ಇತ್ತೀಚೆಗೆ, ಅಂದರೆ ರೀಸೆಂಟ್ಲಿ ಆಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು B V Seshaiah versus State of Telangana ಎಂಬ ಪ್ರಕರಣದಲ್ಲಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ಲೈವ್ ಲಾ ಎಪ್ಪತ್ತೈದು ಎಸ್ ಸಿ ಎಂಬ ಪ್ರಕರಣದಲ್ಲಿ, ಯಾವುದೇ ಕಾರಣಕ್ಕೂ ರಾಜಿ ಅರ್ಜಿ ಆದಂತಹ ಸಂದರ್ಭದಲ್ಲಿ ಶಿಕ್ಷೆಯನ್ನು ಜಾರಿ ಮಾಡಲು ಬರುವುದಿಲ್ಲ ಎಂದು ತಿಳಿಸಿದೆ. ಸ್ನೇಹಿತರೆ, ತಾವು ಗಮನಿಸಬೇಕಾದ ಇನ್ನೊಂದು ಮಹತ್ವದ ಪ್ರಕರಣ ಏನಂತ ಹೇಳಿದ್ರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಈ ಹಿಂದೆ ದಾಮೋದರ್ ಎಸ್ ಪ್ರಭು ವರ್ಸಸ್ ಸೈಯದ್ ಬಾಬಾಲಾಲ್ ಎ ಆರ್ ಎರಡ್ ಸಾವಿರದ ಹತ್ತು ಎಸ್ ಸಿ ಸಾವಿರದ ಒಂಬೈನೂರ ಏಳು ಎಂಬ ಪ್ರಕರಣದಲ್ಲಿ, ಯಾವುದೇ ಒಬ್ಬ ವ್ಯಕ್ತಿ ಸಾಕ್ಷಿ ವಿಚಾರಣೆಯ ಹಂತಕ್ಕಿಂತ ಮುಂಚಿತವಾಗಿ ರಾಜಿ ಅರ್ಜಿಯನ್ನು ಹಾಕಿದರೆ ಆತ ಯಾವುದೇ ದಂಡಶುಲ್ಕ ಭರಿಸುವ ಅವಶ್ಯಕತೆ ಇಲ್ಲ ಎಂದು, ಹಾಗೂ ಯಾವುದೇ ವ್ಯಕ್ತಿ ಸಾಕ್ಷಿ ವಿಚಾರಣೆಯ ನಂತರ ಅಂಥ ಒಂದು ರಾಜಿ ಅರ್ಜಿಯನ್ನು ಹಾಕಿದಂತಹ ಸಂದರ್ಭದಲ್ಲಿ ಆತನಿಗೆ ಶೇಕಡ ಹತ್ತರಷ್ಟು ದಂಡ ಶುಲ್ಕವನ್ನು ವಿಧಿಸಬಹುದು ಎಂದು ತಿಳಿಸಿತು. ಹಾಗೂ ಒಂದೊಮ್ಮೆ ಆತ ರಾಜಿ ಅರ್ಜಿಯನ್ನು ಹೈಕೋರ್ಟ್ನ ಮುಂದೆ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಶೇಕಡ ಹದಿನೈದರಷ್ಟು ಹಾಗೂ ಸುಪ್ರೀಂ ಕೋರ್ಟ್ನ ಮುಂದೆ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಶೇಕಡ ಇಪ್ಪತ್ತರಷ್ಟು ದಂಡ ಶುಲ್ಕವನ್ನು ಕಾನೂನು ಸೇವಾ ಪ್ರಾಧಿಕಾರಗಳಿಗೆ ಭರಿಸಬೇಕು ಎಂದು ಈ ಪ್ರಕರಣದಲ್ಲಿ ತಿಳಿಸಲಾಗಿದೆ. ಕಾನೂನು ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ವಿಡಿಯೋಗಳನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಕಾನೂನು ಸಂಬಂಧಿ ಸಮಸ್ಯೆಗಳಿದ್ದಲ್ಲಿ ನಮ್ಮೊಂದಿಗೆ ನೀವು ಮುಕ್ತವಾಗಿ ಚರ್ಚಿಸಬಹುದು. ಧನ್ಯವಾದಗಳು.